ನಮ್ಮ solar ಇರುತ್ತೆ, ಏನೂ ತೊಂದರೆ ಇಲ್ಲ.
ಹ್ಮ್
ನಾವು ಸ್ಟಾರ್ಟ್ರು ಸುಟ್ಟೋಯ್ತು, ಮೋಟ್ರು ಸುಟ್ಟೋಯ್ತು, ಟಿ ಸಿ ಸುಟ್ಟೋಯ್ತು, ಅದನ್ನು ಕೇಳಂಗೆ ಇಲ್ಲ. solar ಹಾಕ್ಸಿದ್ಮೇಲೆ ಅದನ್ನು ಹೇಳಂಗೆ ಇಲ್ಲ.
ಹಾಂ ಈಗ ಮೇಲೆಲ್ಲ ಇಲ್ಲಿ solar ಪ್ಯಾನಲ್ ಇದಾವಣ್ಣ ಈಗೆಲ್ಲ.
ಇದೆಲ್ಲ ಟೋಟಲ್ ಸೇರಿ ಹತ್ತತ್ರ ಮೂರು ಇಪ್ಪತ್ತು ಮೂರು ಇಪ್ಪತ್ತ್ಮೂರು ಆಯಿತು ಸರ್. ಹೌದು, ಮೂರು ಇಪ್ಪತ್ತ್ಮೂರು ಆಯಿತು.
ಹಾಂ ಹಾಂ ಹಾಂ
ಸೂರ್ಯನ ಶಾಖ ಎಷ್ಟಿರುತ್ತೋ ಅಷ್ಟು ಪವರ್ಫುಲ್ ಆಗಿ ನೀರು ಬರುತ್ತೆ ಸರ್.
ಹ್ಮ್ ಹ್ಮ್ ಹಾಂ ಡೌನ್ ಆಯ್ತು ಈಗ, ಡೌನ್ ಆಯ್ತು.
ಸೂರ್ಯನ ಬಿಸಿಲು ಕಮ್ಮಿ ಆದಂತೆ ನೀರು ಕಮ್ಮಿ ಆಗುತ್ತೆ. ಇವಾಗ ನಿಮ್ಗೆ ಕಾಣ್ಬೋದು ಸರ್, ಹಾ ನೀರು ಡೌನ್ ಆಯ್ತು. ಇಷ್ಟೇ ಸರ್ ವ್ಯತ್ಯಾಸ.
ಹಾಂ ಹಾಂ
ಸ್ನೇಹಿತರೆ ನೋಡ್ಬೋದು, ಇದು ಹತ್ತತ್ರ ಎರಡೂವರೆ ಇಂಚ್ ಪೈಪು ನಮ್ದು. ಆಗ್ಲೇ ನಾನು ಹೇಳಿದೆ, ಇದು ಏರ್ ರೋಡ್ಗಳು ಜಾಸ್ತಿ ಇರೋದ್ರಿಂದ ಎಲ್ಲ ಈ ಲೈನು ಹಿಂಗೋಗಿ ಹಿಂಗೆ ಹಿಂಗೆಲ್ಲ ನಂದು ಜಾಸ್ತಿ ಇರೋದ್ರಿಂದ ಎಂಟು ಹತ್ತತ್ರ ಎಂಟು ಎಕರೆ ಜಮೀನು, ಆರು ಎಕರೆ ನಮ್ದೇನು ಅಡಿಕೆ ತೋಟದಲ್ಲಿ ಇದೆಲ್ಲ ಏರ್ ರೋಡ್ ಇರೋದ್ರಿಂದ ನೀರು ಕಮ್ಮಿ ಬರ್ತಾ ಇರ್ಬೋದು. ಈಗ ಆಲೇ ಸಮಯ ಬಂದು ನಾಲ್ಕು ಗಂಟೆ, ನಾಲ್ಕು ಗಂಟೆ ಟೈಮ್ಗೂ ಕನಿಷ್ಠ ಅಂತ ಅಂದ್ರೂ ಒಂದು ಎರಡೂವರೆ ಇಂಚು ಹತ್ತತ್ರ ನೀರು ಬರ್ತಾ ಇದಾವೆ. ಅದರಲ್ಲೂ ನಾವು ಒಂದ್ ಸ್ವಲ್ಪ ಡ್ರಿಪ್ಪಿಗೆ ಆ ಕಡೆ ತಿರುಗಿಸಿದೀನಿ, ಆ ಕಡೆ ಆಮೇಲೆ ತೋರಿಸ್ತೀವಿ ನಾವು. ಇಷ್ಟು ನೀರು ಬರ್ತಾ ಇದಾವೆ. ಆ ಏನಪ್ಪಾ ಅಂತಂದ್ರೆ ನಾವು ಈ ಮಳೆಗಾಲದಲ್ಲಿ ಎತ್ತಕ್ ಹೋಗಲ್ಲ. ಏನಂದ್ರೆ ನಮ್ಮ ಮನೆಗೆ ನೀರ್ ಬೇಕು, ಮನೆಗೆ ಈಗ ನಮ್ದು ತೋಟದ ಮನೆ ಆಗಿರೋದು, ಒಂಟಿ ಮನೆ ಆಗಿರೋದ್ರಿಂದ ನೀರ್ ಬೇಕು, ಅದ್ರ ಸಲುವಾಗಿ ಎತ್ತುತ್ತೀವಿ. ಏನಾದ್ರು ಮಳೆ ಬರ್ದಂಗಿದ್ರೆ ಒಂದ್ ಹದಿನೈದು ದಿವಸ ಇಪ್ಪತ್ತು ದಿವಸ ಮಳೆ ಬರ್ದಂಗಿದ್ರೆ ಎತ್ತುತ್ತೀವಿ. ಇಷ್ಟು ನೀರ್ ಬಂದ್ರೆ ಸಾಕು. ಇವಾಗ ನಮ್ದು ಮಿನಿಮಮ್ ಅಂದ್ರೆ ನಾಲ್ಕು ಬೋರ್ ಇರೋದು, ನಾಲ್ಕು ಬೋರ್ ಅಲ್ಲಿ ಒಂದು ಬೋರ್ ಮಾತ್ರ solar ಓಡಿಸ್ಕೊಂತ ಇದೀವಿ. ಆರ್ ಎಚ್ ಪಿ ಹಾಕಿರೋದು, ಆರ್ ಎಚ್ ಪಿ ಹಾಕಿರೋದ್ರಲ್ಲಿ ಇದು ಐದು ಎಚ್ ಪಿ ಮೋಟ್ರು ಫ್ಯೂಚರ್ ಅಂತ ಹೇಳಿ ಆರ್ ಎಚ್ ಪಿಗೆ ಹಾಕಿದ್ವಿ.
ಹ್ಮ್ ಹ್ಮ್ ಹಾಂ
ಈಗ ಅಲ್ಲೇ ನಮ್ಮ ಇದ್ರ ಹತ್ರ ಪ್ಯಾನಲ್ ಕುಣ್ಸಿರೋ ಹತ್ರನೇ ಹೋಗಿ ಮಾತಾಡೋಣ, ಅದ್ರ ಬಗ್ಗೆ ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಿ. ಇಷ್ಟು ನೀರು ಬರ್ತವೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ನಮ್ದೆಲ್ಲ ಕುಟ್ಟ ಬೋರು, ಐವತ್ತಡಿ ಲೆಂತು, ಐವತ್ತಡಿ ಆಳ ಕುಟ್ಟ ಬೋರ್ ಕೊಡ್ಸಿರೋದು.
ಹಾಂ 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 ಹ್ಮ್ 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 ಹ್ಮ್
ನಮ್ದೆಲ್ಲ ಒಂದೊಂದೇ ಲೆಂತು, ಒಂದೊಂದೇ ಲೆಂತಿಗೆ ಇಷ್ಟು ಬರ್ತಾ ಇದಾವೆ.
ಹಾಂ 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 ಈಗ ಅದೊಂದು ನೋಡ್ಕೊಂಡ್ ಬಂದ್ಬಿಡೋಣ.
ಹಾ ಇಷ್ಟು ಹಾ ಪ್ಯಾನ್ ಪ್ಯಾನಲ್ ಪ್ಯಾನಲ್ ನೋಡೋಣ.
ಹಾಂ, ಈಗ ಡೌನ್ ಆಯ್ತು ಸ್ವಲ್ಪ.
ಹೌದು ಸರ್, ಆ ಬಿಸಿಲು ಬಂದಂಗೆಲ್ಲ ಜಾಸ್ತಿ ಆಗುತ್ತೆ.
ಈಗ ಬಿಸಿಲು ಬಂದಂಗೆಲ್ಲ ಮತ್ತೆ ಜಾಸ್ತಿ ಆಗುತ್ತಣ್ಣ.
ನೀವು ಕನಿಷ್ಠ ಅಂತಂದ್ರೂ ಒಂದು ನಾನು ಸ್ಟಾರ್ಟ್ ಮಾಡೋದು ಎಂಟು ಎಂಟು ಎಂಟುವರೆಗೆಲ್ಲ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಒಂದು ಎಂಟೂವರೆಯಿಂದ ಹಿಡಿದು ಐದೂವರೆ ತನಕನೂ ನಾವು solar ನೀರು ಬರ್ತಾ ಇರ್ತವೆ. ಅದರಲ್ಲೂ ನಮಗೆ ಒಂದು ಹನ್ನೊಂದು ಗಂಟೆಯಿಂದ ಹಿಡಿದು ಕನಿಷ್ಠ ಒಂದು ಹನ್ನೊಂದು ಗಂಟೆಯಿಂದ ಹಿಡಿದು ಒಂದು ಮೂರು ಗಂಟೆ ತನಕ ಒಳ್ಳೆ ನೀರು ಬರ್ತವೆ ಸರ್.
ಹ್ಮ್ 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 ಈಗ ಅಲ್ಲೊಂದು ಹೋಗಿ ಬಂದ್ಬಿಡೋಣ.
ಹಾ ಅಲ್ಲಿ ಹೋಗೋಣ, ಪ್ಯಾನಲ್ ಹತ್ರ ಹೋಗೋಣ ಸರ್, ಪ್ಯಾನಲ್ ಹತ್ರ ಹೋಗೋಣ.
ಹಾಂ, ಬನ್ನಿ.
ಇದು ನೋಡ್ತಾ ಇರ್ಬೋದು, ಇದು ಹತ್ತತ್ರ ಇಪ್ಪತ್ತಡಿ ಹದಿನೆಂಟು ಅಡಿ, ಅಂದ್ರೆ ಉತ್ತರ ದಕ್ಷಿಣಕ್ಕೆ ಬಂದು ಇಪ್ಪತ್ತಡಿ ಹಿಂಗಿದೆ, ಅಗಲ ಬಂದು ಈ ಕಡೆ ಹದಿನೆಂಟು ಅಡಿ ಇದೆ solar. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಸೂರ್ಯ ಇರೋವರೆಗೂ ನಮ್ಮ solar ಇರುತ್ತೆ, ಏನೂ ತೊಂದರೆ ಇಲ್ಲ.
ಹ್ಮ್
ಆಮೇಲೆ ಪ್ರಕೃತಿ ವಿಕೋಪ ಆಗೋವರೆಗೂ ನಮ್ಮ solar ಇರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮೆನ್ಷನ್ ಮಾಡಬೇಕು ಅಂದರೆ ನಾವು ಸ್ಟಾರ್ಟ್ರು ಸುಟ್ಟೋಯ್ತು, ಮೋಟ್ರು ಸುಟ್ಟೋಯ್ತು, ಟಿ ಸಿ ಸುಟ್ಟೋಯ್ತು, ಅದನ್ನು ಕೇಳಂಗೆ ಇಲ್ಲ. solar ಹಾಕ್ಸಿದ್ಮೇಲೆ ಅದನ್ನು ಹೇಳಂಗೆ ಇಲ್ಲ. ಯಾಕೆಂತಂದರೆ ಸೂರ್ಯನ ಕಿರಣಗಳು ಎಲ್ಲಿವರೆಗೂ ನಮಗೆ ಪ್ಯಾನಲ್ ಒಳಗಡೆ ಬೀಳ್ತಾ ಇರ್ತದೋ ಅಲ್ಲಿವರೆಗೂ ನಮ್ಮ solar ನೀರು ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ ಎಷ್ಟು ಖರ್ಚಾಯ್ತಣ್ಣ ನಿಮ್ಗೆ ಇದಕ್ಕೆ?
ಇದು ಮೇನು. ಹ್ಞೂ ಸರ್, ಇದಕ್ಕೆ ಈಗ ಅಪ್ ಟು ಟೋಟಲ್ ನಿಮ್ಗೆ ಏನು ಇದು ಕಾಣ್ತಾ ಇದೆ ಈ ಪ್ಲಾನು ಕಾನ್ಸೆಪ್ಟು, ಇದೆಲ್ಲ ಟೋಟಲ್ ಸೇರಿ ಹತ್ತತ್ರ ಮೂರು ಇಪ್ಪತ್ತು ಮೂರು ಇಪ್ಪತ್ತ್ಮೂರು ಆಯಿತು ಸರ್.
ಹಾಂ ಹಾಂ. ಈಗ ಮೇಲೆಲ್ಲ ಇಲ್ಲಿ solar ಪ್ಯಾನಲು ಇದಾವಣ್ಣ ಈಗೆಲ್ಲ.
ಹೌದು, ಮೂರು ಇಪ್ಪತ್ತ್ಮೂರು ಆಯಿತು, ಮೂರು ಇಪ್ಪತ್ತ್ಮೂರು ಆಯಿತು.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಈ ಕಡೆ ಬನ್ನಿ ಸರ್, ಸ್ವಲ್ಪ ಈ ಕಡೆ ತೋರಿಸಿ.
ಹಾಂ ಹಾಂ
ಇದು ಟೋಟಲ್ಲು ಹನ್ನೆರಡು ಪ್ಯಾನ್ ಪ್ಯಾನಲ್ ಕುಂತಿದ್ದಾವೆ ಸರ್.
ಹಾಂ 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 ಅಣ್ಣ.
ಹಾಂ, ಹನ್ನೆರಡು ಪ್ಯಾನಲ್ ಕುಂತಿದ್ದಾವೆ. ಆಮೇಲೆ ನಿಮ್ಗೆ ಅದನ್ನೇ ತೋರಿಸಿ, ಅಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆ ಅದು ನಿಮಗೆ ಸಿಡ್ಲು ಬಂದ್ರೂ ತಡೆಯೋ ಅಂಥದ್ದನ್ನ ಹಾಕ್ಕೊಟ್ಟಿದ್ದಾರೆ.
ಹಾಂ ಹಾಂ
ಸಿಡ್ಲು ಬಂದ್ರೂ ನಮ್ಗೇನು ಆಗಬಾರ್ದು, ಅದು ಅವಾಯ್ಡ್ ಮಾಡಬೇಕು, ಆ ಥರ ಹಾಕ್ಕೊಟ್ಟಿದ್ದಾರೆ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಏನಂದ್ರೆ ಹನ್ನೆರಡು ಪ್ಯಾನಲ್ ಕುಂತಿದೆಯಲ್ಲ, ಇದು ನಮ್ಮದು ಆರ್ ಎಚ್ ಪಿ ಟೋಟಲು.
ಹಾಂ ಅಣ್ಣ. ಹಾಂ. ಆರು ಎಚ್ ಪಿ ಅಣ್ಣ ಇದು?
ಹೌದು, ಟೋಟಲ್ ಆರ್ ಎಚ್ ಪಿ.
ಹಾಂ ಹಾಂ ಹಾಂ.
ಈಗ ನಮ್ಮದು ಮೋಟ್ರ್ ಓಡ್ತಾ ಇರೋದು ಐದು ಎಚ್ ಪಿ, ಒಂದು ಮೋಟ್ರು ಓಡ್ತಾ ಇರೋದು.
ಓಕೆ ಓಕೆ ಅಣ್ಣ.
ನಾವು ಫ್ಯೂಚರ್ಗೆ ಇರಲಿ ಅಂತ ಹೇಳಿ ಆರ್ ಎಚ್ ಪಿ ಮಾಡ್ಕೊಂಡಿದ್ದೀವಿ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಏನಂದ್ರೆ ಇದನ್ನ ನಾವು ಪ್ಲಾನ್ ಪ್ಲಾನ್ ಇದೆ, ಆದರೆ ಪ್ಲಾನ್ ಬಿಟ್ಕೊಂಡಿದೀವಿ ಸರ್.
ಹಾಂ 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 ಹಾಂ.
ಇದು ನನಗೆ ಪ್ಲಾನ್ ಇದೆ, ಪ್ಲಾನ್ ಬಿಟ್ಕೊಂಡಿದೀವಿ. ಸದ್ಯಕ್ಕೆ ಏನಪ್ಪಾ ಅಂದ್ರೆ ಅಡಿಕೆ ಪಟ್ಟೆ ಮಳೆಯಲ್ಲಿ ನಲಿಬಾರ್ದು ಅನ್ನೋದಕ್ಕೋಸ್ಕರ ನಾವು ಸೀಟ್ ಹಾಕಿ ಈಗ ನಮ್ಮಲ್ಲಿ ಬರೋ ಅಡಿಕೆ ಪಟ್ಟೆನ ಇಲ್ಲಿ ಶೇಖರಣೆ ಮಾಡಿಟ್ಟಿದೀವಿ ಸದ್ಯಕ್ಕೆ ಹಂಗಿರ್ಲಿ ಅಂತ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಯಾಕಂದ್ರೆ ಇವತ್ತೊಂದು ಪ್ಲಾನ್ ನಾವು ಇಲ್ಲಿ ಕುಂಡ್ರಿಸ್ಬಿಟ್ರೆ ಮುಗೀತದು ಪ್ಲಾನು, ಏನು ಮಾಡೋಕ್ಕಲ್ಲ.
ಹೌದು ಹೌದು ಹೌದಣ್ಣ.
ಅದೇ ಈ ತರ ಬಿಟ್ಕೊಳ್ಳೋದ್ರಿಂದ, ಯಾಕಂದ್ರೆ ಇವತ್ತಿನ ಇದ್ರಲ್ಲಿ ಹೆಂಗ್ ಬೇಕಾದ್ರೂ ಪ್ಲಾನ್ಗಳನ್ನ ಚೇಂಜ್ ಮಾಡ್ಕೋಬಹುದು ಅನ್ನೋದ್ರ ಸಲುವಾಗಿ ನಾವು ಹಿಂಗ್ ಪ್ಲಾನ್ನ ಬಿಟ್ಕೊಂಡಿದೀವಿ.
ಹೌದು ಹೌದಣ್ಣ. ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ಶೆಡ್ ಅಡೆಗೆ ಏನ್ ಬೇಕಾದ್ರೂ ಮಾಡ್ಕೋಬೋದು. ಆಮೇಲೆ ನೀವು ನೋಡ್ಬೋದು, ನಮ್ಗೆ ಸೀಟ್ ಹಾಕಿ ಮಾಡ್ಕೊಟ್ಟಿದ್ದಾರೆ.
ಹೌದು ಹೌದಣ್ಣ.
ಆ ಇದನ್ನು ಮಾಡ್ಕೊಟ್ಟವರು ನಮ್ಮ ನಮ್ಮ ತುಮಕೂರು ಜಿಲ್ಲೆ, ನಮ್ಮ ಶಿರಾ ತಾಲೂಕಿನ ನಮ್ಮ ಕಳ್ಳಂಬೆಳ್ಳ ಹೋಬಳಿಯ ಆ ಯಾರು ನಮ್ಮ ನವೀನ್ ಕುಮಾರ್ ಸರ್ ಅಂತ ಹೇಳಿ, ಆ ತಾಳ್ಗುಂದದವರು ನವೀನ್ ಕುಮಾರ್ ಸರ್ ಅಂತ ಬೆಸ್ಟಿನ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಅವರು ಇವತ್ತು ಹೆಂಗಪ್ಪ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಗುರುತಿಸ್ಕೊಂಡಿದ್ದಾರೆ ಅವರು. ಅವ್ರ ಮೂಲಕನೇ ನಾವು ಇದನ್ನ ಹಾಕ್ಸ್ಕೊಂಡಿದ್ದು. ಆ ಆಮೇಲೆ ಇನ್ನೊಂದೇನು ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಈಗ ನಾ ನಾವು ಇದನ್ನ ಬ ಮಾರ್ಚಿ ತಿಂಗಳಲ್ಲಿ ಹಾಕ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ಮಾರ್ಚಿ ತಿಂಗಳಿಂದ ಇಲ್ಲಿವರೆಗೂ ನಮಗೆ ಕರೆಂಟಿನ ಅವಶ್ಯಕತೆ ಇಲ್ದಿದ್ರು, ಅಂದ್ರೆ ಕರೆಂಟಿಂದ ಏನಾದ್ರು ತೊಂದರೆ ಆದ್ರೂ ನಾನು ಒಂದೇ ಮೋಟರ್ ನಂದು ಆರು ಎಕರೆ ಜಮೀನಲ್ಲೂ ಆರು ಎಕರೆ ಜಮೀನಿಗೂ ನೀರು ಸಪ್ಲೈ ಆಗ್ತಾ ಇದೆ ಸರ್.
ಹಾಂ. ಈಗ ಮನೆಗೆ ಯಾವ ಥರ ವ್ಯವಸ್ಥೆ ಅಣ್ಣ?
ಸರ್ ಮನೆಗೂ ನಾನು solar ಹಾಕ್ಸಿರೋದು, ಮನೆಗೂ ಸೋಲರೇ, ಮೋಟ್ರಿಗೂ ಸೋಲರೇ.
ಮನೆಗೂ ಸೋಲಾರೇ? ಹಾಂ
ಯಾಕೆ solar ಅಂತ ಮೇಯ್ನು ಅಂತಂದ್ರೆ, ನಾವು ಒಂಟಿ ಮನೆ ತೋಟದ ಮನೆ ಆಗಿರೋದ್ ಕಾರಣ ಇಲ್ಲಿಗೆ ನಮ್ ನಿರಂತರ ಇಲ್ಲ ಸರ್.
ಹಾಂ. ಹೌದೌದು.
ಅದ್ರ ಸಲುವಾಗಿ ಈ ಮಳೆ ಗಾಳಿ ಟೈಮಲ್ಲಿ ನಮಗೆ ಭಾಳ ತೊಂದರೆ ಆಗುತ್ತೆ, ಭಾಳ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಈ ಸೋಲರಿಂದ ನಮಗೆ ಒಂದು ಮೋಟ್ರ್ ಅಂತೂ ಓಡುತ್ತೆ.
ಹ್ಞೂ ಹ್ಞೂ.
ಏನಾದರೂ ತೊಂದರೆ ಆದಾಗ, ಕರೆಂಟಿನ ತೊಂದರೆ ಆದಾಗ ಓಡುತ್ತೆ. ಯಾಕೆಂದ್ರೆ ಮೇಯ್ನು ಕರೆಂಟ್ನೇ ನಂಬ್ಕೊಂಡಾಗ ನಮ್ಗೆ ಏನಾಗುತ್ತೆ, ತೋಟದ ಮನೆಗಳಿಗೆ ನೀರಿಲ್ಲ ಅಂದಾಗ, ಕರೆಂಟಿನ ನೀರಿಲ್ಲ ಅಂದಾಗ ನಮ್ಮ ಸೋಲರಿಂದ ಆಪತ್ತು ಬಾಂಧವ.
ಹೌದೌದು.
ಆಪತ್ತು ಬಾಂಧವ ಅನ್ನೋದಕ್ಕಿಂತ ಅದು ಹೆಚ್ಚಿನದಾಗಿ ಪದಗಳೇ ಬ ಪದಗಳೇ ಇಲ್ಲ, ಅದು ಪದಗಳೇ ಸಿಗಲ್ಲ solar ಸೊ ಹೋಲಿಸಿದಾಗ.
ಹ್ಞೂ ಹ್ಞೂ. ಹೌದೌದು ಹೌದೌದು.
ಅದಕ್ಕೆ ನಾನು ಹೇಳಿದ್ದೆ ನಿಮಗೆ, ಇದೈತೆ ಸೂರ್ಯ ಇರೋವರೆಗೂ ಇರ್ತತೆ ನಮಗೆ solar, ಸಾಕಲ್ಲ.
ಹ್ಞೂ ಹ್ಞೂ. ಟೋಟಲ್ ಓವರಾಲ್ ಖರ್ಚು ಇನ್ನೊಂದು ಸಲ ಹೇಳ್ಬಿಡೋಣ.
ಹೌದು, ಪೂ
ಓವರಾಲ್ ಖರ್ಚು ಎಷ್ಟು ಬಂತಿದ್ರು?
ಓವರ್ ಆಲ್ ಖರ್ಚು ಮೂರು ಇಪ್ಪತ್ತ್ಮೂರು ಸರ್.
ಮೂರು ಇಪ್ಪತ್ತ್ಮೂರು.
ಮೂರು ಸರ್ ಏನಿಲ್ಲ, ಜಸ್ಟ್ ಸರ್ ಈಗ ಅಪ್ ಟು ಅಪ್ ಟು ಹನ್ನೆರಡು ಪ್ಯಾನಲ್ ಬಂದಿದ್ದಾವೆ, ಹನ್ನೆರಡು ಪ್ಯಾನಲ್ ಬಂದಿದ್ದಾವೆ.
ಎಷ್ಟು ಪ್ಯಾನಲ್ ಬರ್ತಾವಣ್ಣ? ಹನ್ನೆರಡು ಪ್ಯಾನಲ್. ಹ್ಞೂ ಹ್ಞೂ ಹ್ಞೂ.
ಅಲ್ಲ, ಇದೇನಿಲ್ಲ, ಜಸ್ಟ್ ನಾಲ್ಕು ಗಂಟೆ ಮಾತಾಡ್ಕೊಂಡಿದ್ದು, ಎಂಟುವರೆಗೆ ಅಲ್ಲೇ ಮುಗ್ದೋಯ್ತು ಇಷ್ಟು ಕೆಲಸ ಇಷ್ಟೇ.
ಹಾಂ ಹಾಂ ಹಾಂ.
ಅಂದ್ರೆ ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಅಷ್ಟು ಆ ಥರ ಇದ್ದಾರೆ ನಮ್ಮ ನವೀನ್ ಸರ್. ಅಂದ್ರೆ ಹೆಂಗೆ ಅಂದ್ರೆ, ಸುಮ್ಮನೆ ಹಿಂಗೆ ಹೇಳಿದ್ರೆ ಹಿಂಗಾಲೆ ಆಯ್ತು ಅಂತ ಅಷ್ಟು ಅವರು ಅದನ್ನ ಕೆಲಸನ ಮುಗಿಸ್ಕೊಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರದ್ದೇ ಒಂದು ಟೀಮ್ ಇದೆ, ಅವ್ರದ್ದೇ ಟೀಮ್ ವರ್ಕು ಕ್ಲೀನಾಗಿ ಮಾಡ್ಕೊಡ್ತಾರೆ.
ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ನಮಗೆ ತಲೆ ಬಿಸಿನೇ ಇರಲ್ಲ. ಅದು ಮೇನ್ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ.
ಸರ್ ನಾವು ಒಪ್ಸಿದೀವಿ ಅನ್ನೋದಷ್ಟೇ ಸರ್.
ಹಾಂ.
ಇಷ್ಟು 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 ಇಲ್ಲಿ ಈ ಜಾಗ ಈ ಜಾಗ ಮಾಡಬೇಕು ಅಂತ ಅನ್ನೋದಷ್ಟೇ. ನಮ್ಮ ಕಣ್ಣೆದುರಿಗೆ ಪ್ಯಾನಲ್ ತಗೊಬಂದು ಅದೇ ವಿತಿನ್ ಸೆಕೆಂಡಲ್ಲಿ ಜೋಡಿಸ್ಬಿಡ್ತಾರೆ, ವಿತಿನ್ ಸೆಕೆಂಡಲ್ಲಿ ನಮ್ಗೆ ತೋರಿಸ್ಬಿಡ್ತಾರೆ, ವಿತಿನ್ ಸೆಕೆಂಡಲ್ಲಿ ಕನಿಷ್ಠ ಒಂದು ಎರಡು ಅವರ್ ಅವರ್ ರೆಡಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ನೀರು ಹತ್ರ ಹೋಗೋಣ, ಅದನ್ನ ತೋರಿಸಿರಂತೆ.
ಹಾಂ, ಹೋಗೋಣ. ಹಾಂ, ಈಗ ಜಾಸ್ತಿ ಆಯ್ತು ಈಗ.
ಈಗ ನೀರು ಜಾಸ್ತಿ ಆಗಿದೆ, ಈಗ ತೋರಿಸ್ಬೋದು.
ಹಾಂ ಹಾಂ.
ಈಗ ಬಿಸಿಲು ಜಾಸ್ತಿ ಆದಂಗೆ ಅದನ್ನ ಬಿಸಿಲು ತೋರಿಸಿ ಸರ್. ಈಗ ಹಾಂ ಈಗ ಟೈಮು ಈಗ ಜಾಸ್ತಿ ಆಗಿರೋದ್ರಿಂದ ನೀರು ತೋರಿಸಿ ಸರ್, ಎಷ್ಟು ನೀರು ಬರ್ತಾ ಇದೆ ಅಂತ ಹಂಗೆ ತೋರಿಸ್ಬಿಡಿ ಅಂತ.
ಹೌದೌದು ಹೌದೌದು. ಹಾಂ ಹಾಂ.
ಈಗ ಟೈಮು ನೋಡಿ ಜಸ್ಟ್ ಐದು ನಿಮಿಷ ಹೆಚ್ಚು ಕಮ್ಮಿ ಅಷ್ಟೇ.
ಐದು ನಿಮಿಷ ಹೆಚ್ಚು ಕಡಿಮೆ ಅಣ್ಣ.
ಹಾಂ,
ಆಗಿನ ವಿಡಿಯೋಗೂ ಈಗಿನ ವಿಡಿಯೋಗೂ ತುಂಬ ವ್ಯತ್ಯಾಸ.
ಈಗಿನ ವಿಡಿಯೋಗೂ ತೋರಿಸಿರಂತೆ, ಬೇಗ ಬನ್ನಿ ಸರ್.
ಹ್ಞೂ ಹ್ಞೂ. ಇಲ್ಲಿಂದನೇ ಕಾಣ್ತಾ ಇದೆ ಆಲ್ರೆಡಿ.
ಹೌದು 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 ಹೌದು
ಹಾಂ. ಹ್ಞೂ, ಆವಾಗಲೇ ಕಡಿಮೆ ಹೊಡಿತಾ ಇತ್ತು.
ಹೌದು. ಈಗ ಜಸ್ಟ್ ಐದೇ ನಿಮಿಷ ಆಗಿರೋದು, ಆಗಲೇ ನಾಲ್ಕು ಗಂಟೆ ಆಗಿತ್ತು, ಈಗ ನಾಲ್ಕು ಐದು ಆಗಿದೆ ಸರ್.
ಹಾಂ.
ಆದ್ರೆ ನೀರು ನೋಡಿ ಸರ್,
ಹೌದೌದು. ಹಾಂ. ಹೌದು.
ಒಂದು ಸ್ವಲ್ಪ ಮಾಡ ಮುಚ್ಕಂತು, ಅದಕ್ಕೋಸ್ಕರ ನೀರು ಕಮ್ಮಿ ಅದು.
ಹಾಂ ಹಾಂ, ಹೌದೌದು.
ಹಾಂ, ಇಲ್ಲೇ ಕಾಣ್ಬೋದು ಅಂದ್ರೆ.
ಹಾಂ, ಈಗ ಮಾಡ ಮುಚ್ಕೊಂತ ಹೋದಾಗ ಮತ್ತೆ ಕಡಿಮೆ ಆಕ್ಕಂತ ಹೋಗುತ್ತೆ.
ಹೌದು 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 ಸರ್, ಹೌದು ಹೌದು ಹೌದು. ಸೂರ್ಯನ ಶಾಖ ಎಷ್ಟಿರುತ್ತೋ ಅಷ್ಟು ಪವರ್ಫುಲ್ ಆಗಿ ನೀರು ಬರುತ್ತೆ ಸರ್.
ಹ್ಞೂ ಹ್ಞೂ.
ಸೂರ್ಯನ ಬಿಸಿಲು ಕಮ್ಮಿ ಆದಂತೆ ನೀರು ಕಮ್ಮಿ ಆಗುತ್ತೆ. ಇವಾಗ ನಿಮ್ಗೆ ಕಾಣ್ಬೋದು ಸರ್, ಹಾ ನೀರು ಡೌನ್ ಆಯ್ತು, ಇಷ್ಟೇ ಸರ್ ವ್ಯತ್ಯಾಸ.
ಹಾಂ, ಡೌನ್ ಆಯ್ತು ಈಗ. ಡೌನ್ ಆಯಿತು. ಹಾಂ ಹಾಂ ಹಾಂ.
ಆದ್ರೂ ತೊಂದರೆ ಇಲ್ಲ ಸರ್, ಇಷ್ಟು ನೀರು ಬರ್ತಾ ಇದೆ ಅಂತಂದ್ರೆ ಯಾಕೆ solar ಹಾಕ್ಸ್ಬಾರ್ದು?
ಹೌದೌದು. ಹ್ಞೂ.
ಅಲ್ಲ, ಅವರು ಎಲ್ಲ ತಿಳಿದು ಮಾಡಿ ಅದರಿಂದ ಅನುಕೂಲಗಳನ್ನ ಪಡೆದು ಏನಾಗುತ್ತೆ ಏನಿಲ್ಲ ಅಂತ ತಿಳಿದು ಬೇಕಾದ್ರೆ solar ಹಾಕ್ಸ್ಲಿ, ಬೇಡ ಅಂತಿಲ್ಲ.
ಹೌದೌದು ಹೌದು.
ಯಾಕಂದ್ರೆ ಯಾಕಂದ್ರೆ ಈಗ ನಮ್ಮ ಹತ್ರ ಇತ್ತು ದುಡ್ಡು ಮೂರು ಲಕ್ಷ ಇಪ್ಪತ್ತು ಸಾವಿರ ಅಂದ್ರೆ ಎಲ್ಲಾರ ಹತ್ರ ಇರ್ಬೇಕಲ್ಲ ಸರ್.
ಹೌದೌದು.
ಇದ್ರ ಪ್ರಯೋಜನ ಯಾರಿಗ ಅನುಕೂಲ ಅವಶ್ಯಕತೆ ಇದೆ, ಯಾರಿಗ ಅನುಕೂಲ ಇದೆ ಅಂತವ್ರು ಮಾಡ್ಕೋಬಹುದು ಮಾಡ್ಕೋಬಹುದು
ಹ್ಞೂ, ಮಾಡ್ಕೋಬೋದಣ್ಣ. ಹ್ಞೂ ಹ್ಞೂ ಹ್ಞೂ. ಈ ಡೌನ್ ಆಯ್ತಣ್ಣ ಇವಾಗ.
ಅಷ್ಟೇ.
ಹ್ಞೂ.
ಇದು ಒಟ್ಟಿನಲ್ಲಿ ನೀರು ಮಾತ್ರ ಈಗ ನಾವೇನ್ ಫಿಲ್ಟರ್ ನೀರು ಹೋಗಿ ತಗೊಂಬರ್ತೀವಲ್ಲ ಸರ್, ಅದಕ್ಕಿಂತ ಟೇಸ್ಟ್ ಇರುತ್ತೆ ಸರ್.
ಹಾಂ ಹಾಂ ಹಾಂ.
ಯಾಕಂದ್ರೆ ಇದು ಐವತ್ತಡಿ ಅಷ್ಟೇ ಅಲ್ವಾ, ಅದಕ್ಕೋಸ್ಕರ ಒಳ್ಳೆ ಟೇಸ್ಟ್ ಇರುತ್ತೆ
ಅದೇ ಅದೇ ಅದೇ. ಅಣ್ಣ, ಈಗ ಮನೆದೊಂದು solar ಹಾಕ್ಸ್ಕೊಂಡೆ ಅಂದ್ರಲ್ಲ, ಅದು ಎಷ್ಟು ಬಂತಣ್ಣ ಖರ್ಚು ಟೋಟಲ್?
ಸರ್. ಅದು ಮನೆದು ನಲವತ್ತೈದು ಸಾವಿರ ಆಗಿದೆ ಸರ್.
ನಲ್ವತ್ತೈದು ಸಾವಿರ ಅಣ್ಣ ಟೋಟಲ್.
ಹಾಂ, ನಲವತ್ತೈದು ಸಾವಿರ ಆಗಿದೆ.
ಹಾಂ ಹಾಂ ಹಾಂ.
ಪ್ಯಾನಲ್ ಅಲ್ಲಿದೆ, ಮೇಲಿದೆ ಸರ್.
ಹಾಂ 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 ಹಾಂ.
ಈಗ ಅದರಲ್ಲಿ ಅಂದರೆ ನಾವು ಒಂದು ವಾಷಿಂಗ್ ಮಿಷಿನ್ ಓಡಿಸಲ್ಲ ಸರ್.
ಹ್ಞೂ ಹ್ಞೂ
ವಾಷಿಂಗ್ ಮಿಷಿನ್ ಆಗಲಿ ಅಥವಾ ಒಂದು ಫ್ರಿಜ್ ಆಗಲಿ ಅಥವಾ ಒಂದು ಐರನ್ ಬಾಕ್ಸ್ ಆಗಲಿ ಅದನ್ನು ಬಳಸಲ್ಲ, ಅದನ್ನು ಬಳಸಂಗಿಲ್ಲ, ಅದು ಅದಕ್ಕೆ ಬಳಸಂಗಿಲ್ಲ.
ಹ್ಞೂ ಹ್ಞೂ. ಬಳಸಂಗಿಲ್ಲ ಅಣ್ಣ ಅದನ್ನ.
ಅದಕ್ಕೆ ಬೇಕು ಅಂದರೆ ಸಪ್ರೇಟ್ ಐತೆ, ಹಾಕ್ಸ್ಕೋಬೇಕು.
ಹಾಂ ಹಾಂ.
ಈಗ ನಾವು ಸದ್ಯಕ್ಕೆ ಒಂದು ಟಿ ವಿ ಆಗಿರ್ಬೋದು, ಒಂದು ಮಿಕ್ಸಿ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಲೈಟ್ಗಳಾಗಿರ್ಬೋದು, ಇಷ್ಟೆಲ್ಲ ಉಪಯೋಗ ಪಡ್ಕೊತಾ ಇದ್ದೀವಿ ಸರ್.
ಹ್ಞೂ ಹ್ಞೂ. ಓಹ್, ಓಕೆ ಓಕೆ.
ಹಾಂ, ಹೌದು
ಅಂದರೆ ಈಗ ನಾನು ಜಾಸ್ತಿ ಖರ್ಚು ಮಾಡೋಕ್ಕಾಗಲ್ಲ ಅಂದರೆ ಒಂದು ಮಿನಿಮಮ್ ಬಜೆಟಲ್ಲಿ ಬರುತ್ತೆ.
ಹೌದು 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 ಸರ್, ಹೌದು.
ಹ್ಞೂ ಹ್ಞೂ.
ಮಿನಿಮಮ್ ಬಜೆಟಲ್ಲಿ ಮಾಡ್ಕೋಬೋದು. ನಮ್ಗೆ ಅವತ್ತಿಂದ ಇವತ್ತವರೆಗೆ solar ಹಾಕ್ಸೋದ್ರಿಂದ ಏನು ಪ್ರಾ ತಾಪತ್ರಯ ಅನ್ನೋದು ಏನಿಲ್ಲ ಸರ್.
ಮಾಡ್ಕೋಬೋದಣ್ಣ, ತಾಪತ್ರ ಏನಿಲ್ಲ ಅಣ್ಣ.
ಹೌದು, ಯಾಕಂದರೆ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ ನಮ್ಗೆ ಕರೆಂಟ್ ಯಾವಾಗ ಬರ್ತೈತೆ ಯಾವಾಗ ಬರಲ್ಲ ಅನ್ನೋದೇ ಗೊತ್ತಾಗಲ್ಲ ಸೋಲಾರಿಂದ, ಹಂಗಾಗ್ಬಿಟ್ಟಿದೆ.
ಹ್ಞೂ ಹ್ಞೂ. ಅಣ್ಣ, ಈಗ ಇನ್ನೊಂದು ಪ್ರಶ್ನೆ ಅಣ್ಣ, ಈಗ ಇನ್ನೊಂದು ಪ್ರಶ್ನೆ ಕ್ಯಾಶುವಲಾಗಿ ಬರೋದು, ಈಗ ಮಳೆಗಾಲ ಬಂದಾಗ ಸೂರ್ಯ ಇರಲ್ಲ, ಅವಾಗೆಲ್ಲ ಲೈಟಿಂದ ಹೆಂಗಣ್ಣ?
ಹಾಂ ಹಾಂ ಹೌದು, ಕರೆಕ್ಟ್, ಒಳ್ಳೆ ಪ್ರಶ್ನೆ ಸರ್. ಆಮೇಲೆ ಏನಾಗುತ್ತೆ ಅಂತಂದರೆ ಇಲ್ಲಿ ಒಂದು ಈಗ ಮನೆ ವಿಚಾರಕ್ಕೆ ಬರ್ತೀನಿ.
ಹಾಂ.
ಮನೆ ವಿಚಾರಕ್ಕೆ ಬಂದಾಗ ಅವ್ರು ಬ್ಯಾಟ್ರಿ ಹಾಕ್ಕೊಟ್ಟಿರ್ತಾರೆ ಒಂದು, ಆ ಬ್ಯಾಕಪ್ ಇರುತ್ತೆ.
ಹ್ಞೂ ಹ್ಞೂ.
U P S U P S ಆ ಬ್ಯಾಟ್ರಿ ಬ್ಯಾಕಪ್ಪಿಗೆ ಎತ್ಕೊಳುತ್ತೆ ಸರ್.
Okay okay. ಹ್ಞೂ ಹ್ಞೂ
ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸದವರೆಗೂ ಆಗುತ್ತೆ ಸರ್.
ಹ್ಞೂ ಹ್ಞೂ.
ನಾಲ್ಕು ದಿವಸದವರೆಗೂ ಸೂರ್ಯ ಬರಲಿಲ್ಲ ಅಂದರೆ ನಾವು ಬೇಡ್ಕೋಬೇಕಾಗುತ್ತೆ, ಸೂರ್ಯದೇವ ಹಿಂಗೈತಪ್ಪ ನಮ್ಮ ಮನೆ ಸ್ಥಿತಿ ಬಾರಪ್ಪ ಅಂತ ಕರಿಬೇಕಾಗುತ್ತೆ ಅಷ್ಟೇ.
<laughs>
ಬಿಟ್ರೆ ನಾಲ್ಕು ದಿವಸದವರೆಗೂ ಬರುತ್ತೆ ಸರ್, ಆ ಬರುತ್ತೆ.
ಹಾಂ ಹಾಂ. ಬರುತ್ತಣ್ಣ.
ಅದ್ರ ಮ್ಯಾಲ್ಗಡೆ ಬರಲಿಲ್ಲ ಅಂತಂದ್ರೆ ಅದೇ ಹಳೆ ನೆನಪುಗಳು ನಮಗೆ ಬರ್ತಾ ಹೋಗ್ತವೆ.
ಹ್ಞೂ ಹ್ಞೂ.
ಹಳೆ ನೆನಪುಗಳು ಇರ್ತಾವಲ್ಲ ಸರ್, ನಾವು solar ಹಾಕ್ಸೋಕ್ಕಿಂತ ಮುಂಚೆ ಏನಿತ್ತು ಆ ಸರ್ಕಲ್ ಬರುತ್ತೆ ಅಷ್ಟೇ, ಆ ಥರ.
ಮರು ಹಾಂ, ಮರುಕಳಿಸ್ತಾ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹರೀಶಣ್ಣ, ತುಂಬ ಉಪಯುಕ್ತವಾದ ಮಾಹಿತಿಗಳು.
ಹರೀಶ್ ಅಣ್ಣ ಅಲ್ಲ ಸರ್, ಕೀರ್ತಿ ಸರ್.
ಸಾರಿ ಅಣ್ಣ, ಕೀರ್ತಿ ಅಣ್ಣ, ಯಾಕಂದ್ರೆ ಹರೀಶ್ ಅಣ್ಣ ಬೆಳಗಿಂದ ಕಾಲ್ ಮಾಡಿ ಮಾಡಿ.
<laughs> ಇರ್ಲಿ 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 ಹೌದು ಹೌದು ಹೌದು
ಕೀರ್ತಿ ಅಣ್ಣ, ಬೆಳಗಿನ ಒಂದು ಉಪಯುಕ್ತವಾದ ಮಾಹಿತಿ ನನಗೆ.
ಹೌದು
ಯಾಕೆ ನನಗೂ ನಾನು ತಿಳ್ಕೊಬೇಕಾಗಿತ್ತು, ನಾನು ತಿಳ್ಕೊಂಡಾಯ್ತು.
ಹೌದು ಸರ್,
ಬೇರೆಯವ್ರಿಗೂ ತಿಳಿಸೋ ಪ್ರಯತ್ನವನ್ನು ಮಾಡ್ತಿದ್ದೀನಿ.
ಹೌದು ಸರ್, ಹೌದು.
ನಿಮ್ಮ ಕಡೆಯಿಂದ ಸಾಧ್ಯವಾದಷ್ಟೇನು ಅದಕ್ಕಿಂತ ದುಪ್ಪಟ್ಟಾಗಿ ಮಾಹಿತಿಗಳನ್ನು ಕೊಟ್ಟಿದ್ದೀರಾ.
ಹಾಂ, ಏನಿಲ್ಲ ಸರ್, ಇಲ್ಲ ಇಲ್ಲ, ನನಗೇನು ಹಂಗನ್ಸಲ್ಲ. ನಾನು ಕ್ಯಾಶುವಲ್ ನಾನು ಇರೋದೇ ಹಿಂಗೆ, ನಾನು ಹೇಳಿದ್ದೀನಿ ಸರ್ ಅಷ್ಟೇ.
ಹ್ಞೂ
ನನ್ನ ಹತ್ರ ನಾನು ಒಳಗಡೆ ಇರೋದನ್ನ ಈಗ ಸರ್ ಬಚ್ಚಿಕೊಂಡು ಏನು ಮಾಡೋಕ್ಕಾಗುತ್ತೆ ಸರ್?
ಹೌದೌದು.
ಅದಕ್ಕೋಸ್ಕರ ನಾವು ಬಿಚ್ಚಿ ಮಾತಾಡಬೇಕು, ಒಂದು ಮನ್ಸಾರೆ ಬಿಚ್ಚಿ ಮಾತಾಡಬೇಕು, ನಮ್ಮಲ್ಲಿ ಇರೋದನ್ನ ಸಾರ್ಥಕ ಮಾಡ್ಕೋಬೇಕು, ಇನ್ನೊಬ್ರಿಗೆ ಹೇಳಿ ಸಾರ್ಥಕ ಮಾಡ್ಕೋಬೇಕು.
ಹ್ಞೂ
ಆದರೆ ಅದನ್ನ ದುರುಪಯೋಗ ಮಾಡ್ಕೋಬಾರ್ದು ಅನ್ನೋದು ನಾನು ಈಗ ನನ್ನ ಹತ್ರ ಇರೋದನ್ನ ನಾನು ಹೇಳ್ತಿದ್ದೀನಿ ಅಂತಂದ್ರೆ ಅದನ್ನ ನೀವು ಬಳಸ್ಕೊಳ್ಳೋ ರೀತಿ ಉಪಯೋಗಿಸ್ಕೊಳ್ಳೋ ರೀತಿನೂ ಸರಿಯಾದ ಮಾರ್ಗ ಆದರೆ ನನ್ಗೆಲ್ಲೋ ಯಾರೋ ಒಬ್ಬ ಇಂಥವ್ರು ಹೇಳಿದ್ರಪ್ಪ ಹಿಂಗೆ ಆಯ್ತಪ್ಪ ಅಂದ್ರೆ ಅದೇ ಸರ್ ಅಷ್ಟೇ.
ಹೌದೌದು. ಅದೇ ಅದೇ. ಆಯ್ತಣ್ಣ, ನಿಮ್ಮದು ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ ಅಣ್ಣ.
ಹಾಕಿ ಸರ್,
ನಿಮ್ಮ ಟೈಮಿಂಗ್ಸು ಹೇಳ್ಬಿಟ್ಟಿದ್ದೀರ, ಆರರಿಂದ ಒಂಬತ್ತು ಗಂಟೆ, ಅದನ್ನು ಮೆನ್ಷನ್ ಮಾಡಿರ್ತೀನಿ.
ಹಾಕಿ ಸರ್. ಹೌದು, ಹಾಕಿ. ಅದ್ರ ಒಳಗಡೆ ಮಾಡಿದ್ರೆ ನಾನು ಯಾರಿಗೂ ಯಾವುದೇ ರೀತಿ ಏನು ಕಂಪ್ಲೇಂಟ್ ಕೊಡಲ್ಲ, ಪೊಲೀಸ್ ಸ್ಟೇಷನ್ಗೆ ಏನು ಕಂಪ್ಲೇಂಟ್ ಕೊಡಲ್ಲ, ಕೇಸ್ ಹಾಕಲ್ಲ ಸರ್.
ಹ್ಞೂ ಹಾಂ <laughs> ಹೌದು.
ಆದರೆ ಮನ್ಸಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ನೀವು ಫೋನ್ ಮಾಡಿದಾಗ ನೀವು ಕೇಳಬೇಕು ಅನ್ನೋ ಆಸಕ್ತಿಯಲ್ಲಿ ಮಾಡಿರ್ತೀರಾ. ನಾವು ಹೇಳಕ್ಕೆ ನಾವೇನೋ ಮಾಡ್ತಿರ್ತೀವಿ ಸರ್, ಒಂದು ಸಗಣಿನೇ ಬಾಸಾಗ್ತಾ ಇರ್ಬೋದು, ಅಥವಾ ಉದಾಹರಣೆ ಯಾವುದೋ ಒಂದು ನೀರೇ ಕಟ್ತಾ ಇರ್ಬೋದು. ಇವಾಗ ಏನಾಗುತ್ತೆ, ಹಂಗೆ ಮಾಡುವಾಗ ಅಕಸ್ಮಾತ್ ಹಿಂಗೆ ಎತ್ಕೊಂಡು ಹೋಗಾಗ ಜಾರ್ ಬಿತ್ತು ಅಂದ್ರೆ ಆ ಥರ ತೊಂದರೆ ಆಗುತ್ತೆ ಸರ್.
ಅಥವಾ ಏನೋ ಒಂದು ಐಡಿಯಾ, ಅಥವಾ ಏನೋ ಒಂದು ಐಡಿಯಾ ಆದರೂ ಬಂದಿರುತ್ತೆ.
ಹೌದು, ತೊಂದರೆ ಆಗುತ್ತೆ.
ಹ್ಞೂ
ಇವಾಗ ಉದಾಹರಣೆ ಜಸ್ಟ್ ಅವ್ರು ಮಾಡಿದ್ರು ಅಂತ ಜಸ್ಟ್ ನಾನು ಮಾಡಕ್ ಹೋದಾಗ ಅವ್ರು ಏನೋ ಮಾಡ್ತಿರ್ತಾರೆ ಸರ್, ಅವ್ರಿಗೆ ನಾನು ಅವಾಗ ತೊಂದರೆ ಕೊಟ್ಟಾಗ ಈಗ ಹಿಂಗ್ ಆಗುತ್ತೆ, ಆಗೋದು ಬೇಡ.
ಹೌದೌದು.
ಕನಿಷ್ಠ ಆರರಿಂದ ಒಂಬತ್ತು ಫ್ರೀ ಆಗಿರ್ತೀನಿ, ಆರಾಮಾಗಿ ಮಜ್ಜಿಗೆನೋ ಜ್ಯೂಸು ಕುಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಮಾಡಿ, ನಾನು ಮಾತಾಡ್ತೀನಿ.
ಸಂಜೆ ಸಮಯ ಒಂದು ಆರರಿಂದ ಒಂಬತ್ತು ಗಂಟೆ. ಆಯ್ತು ಆಯಿತು ಆಯ್ತಣ್ಣ, ಧನ್ಯವಾದ ಅಣ್ಣ, ತುಂಬ ಧನ್ಯವಾದ ನಿಮ್ದು.
ಓಕೆ. ಇಲ್ಲ ಸರ್. ಆಮೇಲೆ ಇನ್ನೊಂದು ಏನಂತಂದ್ರೆ ಇವತ್ತು ಏನಿದ್ರಲ್ಲಿ ಅದೇ ಹೇಳ್ತೀನಲ್ಲ, ಇವತ್ತು ನೀವು ನೀವು ನೋಡಿದಿರ, ಇವತ್ತು ನಮ್ಮ ಪರಿಸ್ಥಿತಿ ನಮ್ಮ ವಾತಾವರಣ ನೋಡಿದಿರ.
ಅಣ್ಣ. ಹೌದೌದಣ್ಣ.
ಇವತ್ತಿನ ಇದರಲ್ಲಿ ಕೃಷಿ ಅಂತಂದ್ರೆ ದೂರ ಸರಿಯೋದು ಜಾಸ್ತಿ.
ಹೌದು.
ಅದರಲ್ಲೂ ತಂದೆ ತಾಯಿ ಜೊತೆ ಕೃಷಿ ಮಾಡೋದು ಅಥವಾ ತಂದೆ ತಾಯಿ ಜೊತೆ ಜೀವನ ನಡೆಸೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಚಾರ.
ಹ್ಞೂ ಹ್ಞೂ
ಇವತ್ತಿನ ಇದರಲ್ಲಿ ನನ್ನ ಕುಟುಂಬದಲ್ಲಿ ಇವಾಗ ನಮ್ಮ ತಂದೆ ತಾಯಿ, ನನ್ನ ಹೆಂಡತಿ, ನನಗಿಬ್ರು ಮಕ್ಕಳು, ಇವರೆಲ್ಲರ ಜೊತೆ ನಾನು ಕೃಷಿ ಮಾಡ್ತಾ ಇದ್ದೀನಿ. ಇವರೆಲ್ಲರನ್ನ ಒಂದು ಹೆಂಗೆ ಅಂದ್ರೆ ಒಂದು ಕುಟುಂಬವಾಗಿ, ಒಂದು ಜೇನುಗೂಡಾಗಿ ನಾವು ತಗೊಂಡೋಗೋದಿದೆಯಲ್ಲ, ನಿಭಾಯಿಸ್ಕೊಂಡು ಹೋಗೋದಿಲ್ಲ, ಭಾಳ ಕಷ್ಟ ಇದೆ ಸರ್.
ಹ್ಞೂ ಹ್ಞೂ
ಇವತ್ತಿನ ಇದರಲ್ಲಿ ಒಂದು ಯಾವುದೇ ತಗೊಂಡ್ರು ಭಾಳ ಕಷ್ಟ ಇದೆ.
ಹೌದೌದು.
ಆದರೆ ನಾನು ಹೇಳೋದು ಏನಂತಂದ್ರೆ, ಒಂದು ತುಂಬು ಕುಟುಂಬ ಆಗಿ ನಾವು ಬರಬೇಕು ಅಂದಾಗ ಆ ಕಷ್ಟ, ಸುಖ, ನೋವು, ನಲಿವು ಎಲ್ಲ ಎದುರಿಸಿ ಬರಬೇಕು. ನಾನು ಹೇಳೋದು ಏನಪ್ಪಾ ಅಂದ್ರೆ, ತಂದೆ ತಾಯಿ ಜೊತೆ ಬಾಳ್ವೆ ಮಾಡಿ, ತಂದೆ ತಾಯಿ ಜೊತೆ ಬದುಕಿ.
ಹೌದು.
ಇವತ್ತು ತಂದೆ ತಾಯಿ ಇಲ್ಲದೆ ಏನು ಸಾಧ್ಯ ಇಲ್ಲ. ಇವತ್ತು ತಂದೆ ತಾಯಿ ಆಶೀರ್ವಾದ ಇದ್ರೆ ಮಾತ್ರ ನಾವು ಯಾವ್ದಾನ ಒಂದು ಮಟ್ಟಕ್ಕೆ ನಿಲ್ಲಕ್ಕೆ ಸಾಧ್ಯ.
ಹೌದೌದು.
ಅವ್ರಿಲ್ಲದೆ ಏನೂ ಇಲ್ಲ. ಯಾಕಂದ್ರೆ ಅವರು ಕನಿಷ್ಠ ಹೆಂಗೆ ಅಂತಂದ್ರೆ, ಎಲ್ಲೋ ನಿಂತು ನನ್ನ ಮಗ ಏನೋ ಒಂದು ಮಾಡ್ತಾನೆ, ಏನೋ ಒಂದು ಮಾಡ್ತಾನೆ ಅನ್ನೋದು ಇರುತ್ತೆ ಅವರಲ್ಲಿ. ಅದಕ್ಕೋಸ್ಕರ ನಾನು ಅದೇ ಸರ್ ಹೇಳೋದು, ನನ್ನಲ್ಲಿ ಒಂದು ಹಠ ಇದೆ, ಛಲ ಇದೆ, ಏನಾದ್ರು ಮಾಡಬೇಕು ಅನ್ನೋದಿದೆ.
ಹ್ಞೂ
ನಾವಂತೂ ಇನ್ನೊಬ್ರು ಒಂದು ವಿಚಾರಕ್ಕೆ ಹೋಗಲ್ಲ ಸರ್.
ಹೌದೌದು.
ನಾನು ನಂದು ಏನಾಯ್ತು, ನಾನಾಯ್ತು, ನನ್ನ ಕೆಲಸ ಆಯಿತು, ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ನನಗೆ ಯಾರಾದರೂ ಅಕಸ್ಮಾತ್ ನನ್ನ ಜೊತೆಗೆ ಅಣ್ಣ ನಾನು ಬರ್ತೀನಿ ನಿನ್ನ ಜೊತೆಗೆ ಅಂದರೆ, ನನ್ನ ಸ್ವಾಮಿ ಜೊತೆಗೆ ಅವನ ಜೊತೆಗೆ ಓಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಷ್ಟೇ.
ಆಯ್ತು.
ನನ್ನ ಜೊತೆಗೆ ಓಡ್ತೀನಿ, ನಾವು ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀವಿ. ಆದರೆ ಇಲ್ಲಿ ಸರಿಯಾದ ಮಾರ್ಗದರ್ಶನ ಬೇಕು, ಸರಿಯಾದ ರೀತಿಯಲ್ಲಿ ಅವನು ನಡ್ಸ್ಕೊಂಡು ಹೋಗಬೇಕು. ಅವನು ನಾವು ಅವನು ನಮ್ಮಲ್ಲೊಬ್ಬ ಅಂತ ಹೋದ್ರೆ ಏನಿರಲ್ಲ ಸರ್.
ಹ್ಞೂ ಹ್ಞೂ
ಆದರೆ ಈಗಿನ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ, ಅವನು ಬೆಳೀತಾ ಇದ್ದಾನೆ ಅಂದ್ರೆ ಇವನ್ ಹೊಟ್ಟೆ ಉರಿ, ಇವನ್ ಬೆಳೀತಾ ಇದ್ದಾನೆ ಅಂತ ಅವ್ನ ಹೊಟ್ಟೆ ಉರಿ. ಯಾಕೆ ಇದೆಲ್ಲ ಬೇಡ ಸರ್.
ಕಾಲು ಹಿಡ್ ಕಾಲು ಹಿಡ್ದು ಎಳೆಯೋದು ತುಂಬ.
ಇದರಿಂದ ಏನೂ ಆಗಲ್ಲ ಸರ್. ಇವತ್ತೊಬ್ಬ ಬೆಳೀತಾ ಇದ್ದಾನೆ ಅಂದ್ರೆ ಅವನಿಂದ ಏನಾರು ಒಂದು ನಾಲ್ಕು ಜನಕ್ಕೆ ಅನ್ನ ಸಿಗುತ್ತೆ ಸರ್.
ಹೌದೌದು. ಹೌದೌದು.
ಒಬ್ಬ ಬೆಳೆದ ಅಂದ್ರೆ ನಾಲ್ಕು ಜನಕ್ಕೆ ಅನ್ನ ಸಿಗುತ್ತೆ.
ಹೌದೌದು.
ನಾವು ಇವತ್ತಿನ ಇದ್ರಲ್ಲಿ ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತೊಂದು ಮದುವೆ ಮನೆಗೆ ಹೋದ್ರೆ ಸರ್, ಈಗ ಅಷ್ಟೆಲ್ಲ ಖರ್ಚು ಮಾಡಿ ತಂದೆ ತಾಯಿಗಳು ಮದುವೆ ಮಾಡಿ ಎಷ್ಟು ಕಷ್ಟಪಟ್ಟು ಒಂದು ಊಟ ಹಾಕ್ತಾರೆ. ಇವತ್ತರಲ್ಲಿ ಅರ್ಧ ವೇಸ್ಟ್ ಮಾಡ್ತೀವಿ, ಅರ್ಧ ನಾವು ಅರ್ಧ ಅರ್ಧ ತಿಂತೀವಿ, ಅರ್ಧ ವೇಸ್ಟ್ ಮಾಡ್ತೀವಿ. ಯಾಕೆ ಸರ್ ಇದೆಲ್ಲ ಮಾಡಬಾರ್ದು ಸರ್.
ಹೌದೌದು. ಹೌದೌದು.
ಇವತ್ತು ನಾನು ಅಷ್ಟೇ ಸರ್, ನಾನು ಅಷ್ಟೇ ಒಂದು ಒಂದು ಹಗ್ಲು ಆ ಕಷ್ಟ ಗೊತ್ತಿರೋ ಮಾತ್ರ ಗೊತ್ತಿರುತ್ತೆ ಸರ್, ಒಂದೊಂದು ಹಗ್ಲು ಶ್ರಮ ಏನು ಅನ್ನೋದು.
ಹೌದು.
ಇವತ್ತು ನನ್ಗೆ ಆ ಕಷ್ಟ ಗೊತ್ತಿರೋದಕ್ಕೆ ನಾನು ಒಂದೊಂದು ಹಗ್ಲು ಬಿಡಲ್ಲ.
ಹ್ಞೂ.
ಎಲೆ ಮಾತ್ರ ತಿನ್ನಲ್ಲ, ಎಲೆ ಮೇಲೆ ಹಾಕಿರೋದನ್ನೆಲ್ಲ ಪೂರ್ತಿ ತಿಂದು ಬರ್ತೀನಿ ಸರ್ ಅಷ್ಟೇ.
<laughs> ತುಂಬ ಧನ್ಯವಾದ ಅಣ್ಣ.
ಓಕೆ ಓಕೆ,
ನಿಮ್ಮ ಕೃಷಿ ಹೆಜ್ಜೆ ಹಿಂಗೆ ಮುಂದುವರಿತಾ ಇರಲಿ. ನಮ್ಮ ನಂದಿ ಟಿವಿ ಕರ್ನಾಟಕದಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದ.
ಹೌದು ಹೌದು ಸರ್. ಆಮೇಲೆ ಈಗ ಇನ್ನೊಂದು ನನ್ನ ಹಾ Nandi T V Karnataka YouTube ಚಾನಲ್ಗೆ ನಂದೊಂದು ಕೋರಿಕೆ ಏನಪ್ಪಾ ಅಂದ್ರೆ, ನನಗೆ ಒಂದು ಈ ವೇದಿಕೆಗೆ ಅವಕಾಶ ಮಾಡಿಕೊಟ್ರಿ, ಅದಕ್ಕೆ ಮೊದಲನೇದಾಗಿ ಧನ್ಯವಾದ, ತುಂಬ ಹೃದಯ ಧನ್ಯವಾದಗಳು ಸರ್.
ಅಣ್ಣ. ನಿಮ್ಮ ಸಾಧನೆಯಲ್ಲಿ ಕರ್ಕೊಂಬಂತಣ್ಣ, ಅಂಥದ್ದೇನಿಲ್ಲ ಇಲ್ಲಿ.
ಏನಿಲ್ಲ, ಇಲ್ಲ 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 ಇಲ್ಲ.
ಹಾಂ ಅಣ್ಣ.
ಯಾಕೆಂದ್ರೆ ಇವತ್ತು ಏನಾಗುತ್ತೆ ಅಂತಂದ್ರೆ, ಒಂದು ಸಣ್ಣ ಹೆಜ್ಜೆನೆ ನಮ್ಮನ್ನ ಎಲ್ಲಿ ಕರ್ಕೊಂಡೋಗಿ ನಿಲ್ಸುತ್ತೆ ಅಂತ ಹೇಳಕ್ ಬರಲ್ಲ.
ಹೌದು.
ನಮ್ದೊಂದು ಸಣ್ಣ ಪ್ರಯತ್ನನೇ ನಮ್ಮನ್ನ ಎಲ್ಲಿ ಕರ್ಕೊಂಡೋಗಿ ನಿಲ್ಸಕ್ಕೆ ಹೇಳಕ್ ಬರಲ್ಲ. ಇವತ್ತು ಸಣ್ಣ ಸಣ್ಣ ವಿಚಾರ, ಸಣ್ಣ ಸಣ್ಣ ವಿಷಯಗಳು, ಸಣ್ಣ ಸಣ್ಣ ಪ್ರಯತ್ನಗಳೇ ನಮ್ಮ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗೋದು. ಇವತ್ತು ನಾವು ಸಣ್ಣ ಸಣ್ಣದೇ ಸಣ್ಣ ಸಣ್ಣದು ಅಂತ್ಕೊಂಡ್ರೆ ನಾವಿನ್ನ ಭಾಳ ಸಣ್ಣರಾಗೋಗ್ಬಿಡ್ತೀವಿ.
ಹೌದು.
ಆ ಸಣ್ಣ ಸಣ್ಣ ಪ್ರಯತ್ನ ಮಾಡ್ಬೇಕು. ಇವತ್ತು ಪ್ರಯತ್ನ ಪರಿಶ್ರಮ ಇದ್ರೇನೆ ಒಂದು ಪ್ರತಿಫಲ ಇರೋ ಒಂದು ದಾರಿ, ಹೆಜ್ಜೆ, ಒಂದೊಂದು ಹೆಜ್ಜೆ ದಾರಿ ಗುರಿ ಇದ್ರೇನೆ ಯಾವುದೇ ಒಂದು ಸಂಕಲ್ಪ ತೊಟ್ಟರೆ ಅದು ನಾವು ಮುಟ್ಟಕ್ಕೆ ಸಾಧ್ಯ.
ಹೌದೌದು.
ಇವತ್ತು ಯಾವುದೇ ರೀತಿ ಬರೀ ಮಾತಾಡೋದ್ಕಿಂತ ಒಂದು ಕಾರ್ಯರೂಪಕ್ಕೆ ತರೋದ್ರಲ್ಲಿ ಭಾಳ ಒಂದು ದೊಡ್ಡ ಒಂದು ಜವಾಬ್ದಾರಿ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಯಾಕಂದ್ರೆ ಇವತ್ತು ನಿಮ್ಮಂಥವ್ರು ನಮ್ಮನ್ನ ಗುರುತಿಸಿ ಬೆಳಕಿಗೆ ತರೋದ್ರಿಂದನೇ ನಮ್ಗೊಂದು ನಾಲ್ಕು ಮಾತಾಡೋಕೆ ಒಂದು ಅವಕಾಶ ಮಾಡಿಕೊಟ್ರಿ.
ಹೌದು.
ನಮ್ಮ ನಾಲ್ಕು ಯಾರಿಗೋ ಒಂದು, ನಮ್ಮ ನಾಲ್ಕು ಮಾತು ಯಾರಿಗೋ ಒಂದು ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗುತ್ತೆ ಅಂದ್ರೆ.